ಇನ್ನು ನಾಳೆ ಶ್ರವಣ ಮಾಸ. ಈ ಶ್ರವಣ ಮಾಸದ ಶನಿವಾರದ ದಿನ ನೀವು ಇಂಥ ಒಂದು ಸಮಯದಲ್ಲಿ ಈ ರೀತಿ ನೀವು ಮಾಡಿದ್ದೇ ಆಯಿತು ಅಂತಂದರೂ ಕೂಡ ನೀವು ಅಂದುಕೊಂಡಿದ್ದು ನಡೆದೇ ಬಿಡುತ್ತೆ. ಇನ್ನು ನಮ್ಮನ್ನು ಮತ್ತು ನಮ್ಮ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಬೇರೆಯವರಿಗೆ ಕಂಪೇರ್ ಮಾಡಿಕೊಳ್ಳಬಾರದು. ಬಿಡುತ್ತೆ. ಆಶ್ಚರ್ಯಕರ ರೀತಿಯಲ್ಲಿ ನಿಮಗೆ ನೀವು ಏನು ಅಂದ್ಕೊಂಡಿದ್ದೀರ ಅದು ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಯಾಕಂದರೆ ಶ್ರಾವಣ ಶನಿವಾರ ತುಂಬ ಅಂದರೆ ತುಂಬ ಪವರ್ಫುಲ್ಲು. ಅದು ಹೇಗೆ ಮಾಡಬೇಕು ಅಂತ, ಅದು ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರುಜಿ ಅಂತ ಒಂದು ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಎಲ್ಲ ವೀಡಿಯೋಗಳು ಬರುತ್ತೆ. ಲೈಕ್ ಮಾಡಿ, ಫಾಲೋ ಮತಿ ಮಾಡಿ ಮತ್ತು ಎಲ್ಲ ವಿಡಿಯೋಗಳನ್ನು ಅದರಲ್ಲಿ ನೋಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾದರೆ, ಹೊಟ್ಟೆ ನೋವು. ನೋಡಿ, ಯಾವುದೇ ರೀತಿಯಾದಂಥ ಒಂದು ದೊಡ್ಡ ಹೊಟ್ಟೆ ನೋವು ಇತ್ತು ಅಂತಂದರೆ ಅದು ಮೇಯ್ನಾಗಿ ಆಹಾರ ಸರಿಯಾಗಿ ಜೀರ್ಣ ಆಗಲಿಲ್ಲ ಅಂತ, ಮತ್ತು ನೀವು ರಾಂಗ್ ಆಗಿರುವಂತಹ ಒಂದು ಪದಾರ್ಥವನ್ನು ತಿಂದಿದ್ದೀರಾ, ಅಥವಾ ಈ ದೋಸೆ ಈ ದೋಸೆ ಏನು ಮಾಡಿದೆ ಎರಡು ಮೂರು ದಿನ, ನಾಲ್ಕೈದು ದಿನ ಅಥವಾ ಒಂದು ವಾರಗಳೇ ಇಟ್ಬಿಡ್ತು ಅಂತಂದರೆ ಅದು ಸ್ಮೆಲ್ ಒಂಥರ ಹೊಟ್ಟೆ ನೋವು ಬರುತ್ತೆ, ಅಸಿಡಿಟಿ ಆಗುತ್ತೆ, ಗೊತ್ತಾಯ್ತಲ್ಲ. ಅದಕ್ಕೆ ಹೋಟ್ಲುಗಳಲ್ಲಿ ಮತ್ತು ಫುಟ್ಪಾತ್ ಮೇಲೆ ಸೈಡಲ್ಲಿ ಮಾಡ್ತಾ ಇರೋಂಥದ್ದು ನೀವು ತಿನ್ನೋಕ್ಕೆ ಹೋಗಬಾರ್ದು. ಅಂಥವ್ರು ಯಾವ ಒಂದು ಮುದ್ರೆ ಮಾಡಿದೆ ಹೊಟ್ಟೆ ನೋವು, ಯಾವುದೇ ರೀತಿಗೆ ಹೊಟ್ಟೆ ನೋವು ಬಂತು ಅಂತಂದರೆ, ದೇಹದ ಎಡಭಾಗದಲ್ಲಿ ಬಂತು ಅಂದರೆ ಹೊಟ್ಟೆ ನೋವು, ಗೊತ್ತಾಯ್ತಲ್ಲ. ಇದೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಸಂಬಂಧಪಡುತ್ತೆ. ಅದಕ್ಕೆ ಯಾವ ಮುದ್ರೆ ಮಾಡೋದು ಅನುಕೂಲ ಆಗುತ್ತೆ ಅಂತಂದರೆ ಅಪಾನ ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು, ತೋರ್ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು, ಗೊತ್ತಲ್ಲ. ಈ ಒಂದು ಮುದ್ರೆಯನ್ನು ಮಾಡ್ತಂತಾರೆ ಖಂಡಿತವಾಗ್ಲೂ ಕೂಡ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ, ಗೊತ್ತಲ್ಲ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಇನ್ನು ನಮ್ಮನ್ನು ಮತ್ತು ನಮ್ಮ ಮಕ್ಕಳನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಬೇರೆಯವರಿಗೆ ಕಂಪೇರ್ ಮಾಡಿಕೊಳ್ಳಬಾರದು. ತಿಳ್ಕೊಳ್ಳಿ. ಏನು ಹೇಳಿ, ನಮ್ಮವರನ್ನು ಮತ್ತು ನಮ್ಮ ಮಕ್ಕಳನ್ನು ಬೇರೆ ಯಾರಿಗೂ ಕೂಡ ನೀವು ಕಂಪೇರ್ ಮಾಡಬಾರದು. ಕಂಪೇರ್ ಮಾಡ್ತು ಅಂತಂದರೆ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ. ಅಂದರೆ ನೀವು ಅವ್ರ ಥರ ಮಾಡೋಕ್ಕಾಗಲ್ಲ, ಅವ್ರಿಗೇನೋ ಬೇರೆಯವ್ರು ಯಾರೋ ಸಪೋರ್ಟ್ ಮಾಡಿರ್ತಾರೆ. ಈ ಕಂಪೇರ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ನಮಗೆ ನಾವೇ ಡಿಗ್ರೇಡ್ ಮಾಡ್ಕೊಂಡಂಗೆ. ಅವ್ನು ನೋಡು, ಅವ್ನು ನೋಡು ಎಷ್ಟು ಚೆನ್ನಾಗಿ ಓದ್ತಾನೆ ಅಮ್ಮ ಹೇಳ್ತಾರೆ. ಅದಕ್ಕೆ ಅವನ ಥರ ನೀನು ಟ್ಯೂಷನ್ ಕಳಿಸ್ತೀಯಾ, ಅವನ ಥರ ನೀನು ಹೇಳ್ಕೊಡ್ತೀಯಾ, ಅವ್ರ ಅಮ್ಮನೇ ಮನೇಲಿ ಕೂತ್ಕೊಂಡಲ್ಲಿ ನೀನು ಹೇಳ್ಕೊಡ್ತೀಯ ನೀನು ಮ್ಯಾಥಮೆಟಿಕ್ಸ್ ಎಲ್ಲ ಅಂತಂತಾನೆ. ಇಂಡೈರೆಕ್ಟಾಗಿ ನಿಮಗೆ ಅವಮಾನ. ಅಂದರೆ ನೋಡು ಅವನು ಎಷ್ಟು ಚೆನ್ನಾಗಿ ಓದ್ತಾನೆ, ನೀನು ಓದಲ್ಲ ಅಂತ ತಾಯಿ ಹೇಳ್ತು ಅಂತಂದಾಗ, ಅಂದರೆ ನಿನ್ನ ಮಗನೇ ತಾನೇ ಓದ್ತಾ ಇಲ್ಲ ಅರ್ಥ, ಅಂದರೆ ನೀನು ಎತ್ತಿರೋಂಥ ಮಗನೇ ತಾನೇ. ಅಂದರೆ ನಮಗೆ ನಾವೇ ಕಂಪೇರ್ ಮಾಡಬಾರ್ದು, ಅವರಲ್ಲಿರುವಂತಹ ಒಳ್ಳೆಯದನ್ನು ತಗೋಬೇಕು. That is not a compare, that is not a copy. ನೋಡಿ, ಒಬ್ಬ ಶ್ರೀಮಂತನ ಬಿಸ್ನೆಸ್ ಟೆಕ್ನಿಕ್ನ ನಾವು ಕದಿಬಾರದು, ಬಟ್ ಅವನಲ್ಲಿರುವಂಥ ಗುಣವನ್ನು ಕದೀರಿ, ನಿಮಗೆ ಆ ಕೋಟಿ ಬಂದ್ಬಿಡುತ್ತೆ ಇಂಡೈರೆಕ್ಟಾಗಿ. ಗೊತ್ತಾ? ಒಂದು ಸೀಕ್ರೆಟ್ ಯಾರಿಗೂ ಹೇಳಕ್ಕಲ್ಲ, ಅವನಲ್ಲಿರೋ ಗುಣ ಕಲ್ತ್ಕೊಳ್ಳಿ, ಖಂಡಿತವಾಗಿ ಆಗತ್ತೆ. ಇನ್ನು ಹಣಕಾಸಿನ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ಗುಡ್ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೋಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ, ಎಷ್ಟೇ ಕಟ್ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡ್ಬೇಕು ಒಂದು ಹದಿನೈದು ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ಕ ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬರೋ ಬಂದು ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ ಆರು ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ ಹತ್ತು ಬಾರಿ ನೀವು ಸಂಕಲ್ಪ ಮಾಡಿ, ಹನ್ನೊಂದನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತೈತೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ ಗೊತ್ತಲ್ಲ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಅಂತದ ವಿಚಾರ.
ಗೊತ್ತಾಯ್ತಲ್ಲ? ನೀವು ಯಾವುದೇ ನೀವು ಕದಿಬೇಕು, ಏನು ವಿದ್ಯೆಯನ್ನು ಕದಿಬೇಕು, ಗುಣವನ್ನು ಕದಿಬೇಕು, ಸಂಸ್ಕಾರವನ್ನು ಕದಿಬೇಕು. ಈಗ ಅದಕ್ಕೆ ಹೇಳ್ತಾರೆ, ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದು ವಿದ್ಯೆಯ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಆದ. ನಾನು ನಿಮ್ಮಲ್ಲಿ ಏನೋ ಒಂದು ಟ್ಯಾಲೆಂಟ್ ಅದನ್ನು ನಾನು ಕಲ್ತ್ಕೊಬಿಡ್ತೀನಿ, ಇನ್ನೊಬ್ಬರ ಹತ್ರ ಇನ್ನೊಂದು ಆ ಹತ್ತು ಜನದ ಟ್ಯಾಲೆಂಟ್ ನಾನು ಉಪಯೋಗಿಸು ಅಂತ ನಾನು ಹತ್ತು ಜನಕ್ಕೂ ಕೂಡ ನಂಬರ್ ಟಾಪ್ ಒನ್ ಆಗ್ತೀನಿ ನಾನು. ಅದಕ್ಕೋಸ್ಕರ ಆ ಒಂದು ಅದ್ಭುತವಂತ ವಿದ್ಯೆಯನ್ನು ಕಲ್ತ್ಕೊಳ್ಳಿ, ಪ್ರತಿಯೊಬ್ಬರಲ್ಲೂ ಗುಣವನ್ನು ಕಲ್ತ್ಕೊಳ್ಳಿ, ಸಂಸ್ಕಾರವನ್ನು ಕಲ್ತ್ಕೊಳ್ಳಿ, ಒಳ್ಳೆಯ ವಿಚಾರವನ್ನು ನೀವು ಕಲ್ತ್ಕೊಳ್ಳಿ, ಕದಿರಿ, ಒಳ್ಳೆಯ ಸ್ವಭಾವವನ್ನು ಕದಿರಿ. ನೀವು ಅವನು ಹೆಂಗೆ ನಡೀತಾನೆ ನೀವು ಹಂಗೆ ನಡೀರಿ, ಅವ್ನು ಹೆಂಗೆ ಒಳ್ಳೆ ರೀತಿ ಮಾತಾಡ್ತಾನೆ ನೀವು ಅದೇ ಥರ ಮಾತು, ಅವ್ನು ಹೆಂಗೆ ಜನಗಳನ್ನು ಅಟ್ರಾಕ್ಷನ್ ಮಾಡ್ತಾನೆ ನೀವು ಅದೇ ಥರ ಅಟ್ರಾಕ್ಷನ್ ಮಾಡಿ. ಅದು ಕದಿಯುವಂಥದ್ದು. ಅಂದರೆ ಕದಿಯುವಂಥದ್ದು ಅಂತಂದರೆ ಇಲ್ಲಿ ಏನು ಅರ್ಥ ಅಂತಂದರೆ ಇನ್ಸ್ಪಿರೇಷನ್. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಮಕ್ಕಳನ್ನು ಕಂಪೇರ್ ಮಾಡಬಾರ್ದು. ನೋಡಿ ಎಷ್ಟು ಚೆನ್ನಾಗಿದ್ದಾರೆ, ನೀನು ಆ ಥರ ಓದಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ, ಇದನ್ನ ಹಿಂಗೆ ಹೇಳಿ. ಅದು ನೆಗೆಟಿವ್ ಅಪ್ರೋಚು. ನೋಡಲಿ ಎಷ್ಟು ನೀನು ಇದೆಯಾ, ನೀನು ದ್ರಾಬೆ ಮುಂಡೆದು ಗೂಬೆ ಮುಂಡೆದು ಹಂಗೆ ಹಿಂಗೆ ಅಂತ ಬೈತು ಅಂತಂದರೆ ತಪ್ಪು. ಹೋಗಿ ನಿಮ್ಮನ್ನು ನೀವು ಕಂಪೇರ್ ಮಾಡೋ, ಅವ್ನು ನೋಡು ಹೆಂಗೆ ಮಾಡ್ದ, ನಾನು ನೋಡು, ನನ್ನ ಯೋಗ್ಯತೆಯೇ ನನ್ನ ಯೋಗ್ಯತೆಯೇ ಇಷ್ಟು, ನನ್ನ ಹಣೆ ಬರನೇ ಇಷ್ಟು ಅಂತ ಅಂದ್ಕೊಂಡು ಕೂತ್ಕೊಬಿಡ್ತು ಅಂತಂದರೆ ನೀವು ಫೇಲ್ಯೂರ್ ಆಗಿಬಿಡ್ತೀರಾ. ಅವನು ಮಾಡಿದ್ದಾನೆ, ನಾನು ಹೆಂಗಾರು ಮಾಡೋಣ, ಇವತ್ತಾಗದೇ ಇರುವ ನಾಳೆ ಅದನ್ನು ನಾವು ಮಾಡಿ ಸಕ್ಸಸ್ ಮಾಡೋಣ ಅನ್ನೋಂಥ ಒಂದು ವಿಚಾರನ ಮಾಡ್ಕೋಬೇಕು, ಗೊತ್ತಲ್ಲ. ಇದು ವಿಶೇಷವಾದಂತಹ ಒಂದು ಕುಂಡಲಿನಿ ತಂತ್ರದ ವಿಚಾರ. ಇನ್ನು ನಾಳೆ ಶ್ರವಣ ಮಾಸ. ಈ ಶ್ರವಣ ಮಾಸದ ಶನಿವಾರದ ದಿನ ನೀವು ಇಂಥ ಒಂದು ಸಮಯದಲ್ಲಿ ಈ ರೀತಿ ನೀವು ಮಾಡಿದ್ದೇ ಆಯಿತು ಅಂತಂದರೂ ಕೂಡ ನೀವು ಅಂದುಕೊಂಡಿದ್ದು ನಡೆದೇ ಬಿಡುತ್ತೆ. ಆಶ್ಚರ್ಯಕರ ರೀತಿಯಲ್ಲಿ ನಿಮಗೆ ನೀವು ಏನು ಅಂದ್ಕೊಂಡಿದ್ದೀರ ಅದು ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಯಾಕಂದರೆ ಶ್ರಾವಣ ಶನಿವಾರ ತುಂಬ ಅಂದರೆ ತುಂಬ ಪವರ್ಫುಲ್ಲು. ಅದು ಹೇಗೆ ಮಾಡಬೇಕು ಅಂತ, ಅದು ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರುಜಿ ಅಂತ ಒಂದು ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಎಲ್ಲ ವೀಡಿಯೋಗಳು ಬರುತ್ತೆ, ಲೈಕ್ ಮಾಡಿ, ಫಾಲೋ ಮತಿ ಮಾಡಿ, ಮತ್ತು ಎಲ್ಲ ವಿಡಿಯೋಗಳನ್ನು ಅದರಲ್ಲಿ ನೋಡಿ. ಇನ್ನು ನಾಳೆ ಶ್ರವಣ ಮಾಸದ ಶನಿವಾರ ಅಂದುಕೊಂಡಂಥದ್ದು ಹಾಗೇ ಬಿಡುತ್ತದೆ, ಆಶ್ಚರ್ಯಕರ ರೀತಿಯಲ್ಲಿ ಹಾಗೇ ಬಿಡುತ್ತೆ. ಏನು ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ, ಗೊತ್ತಲ್ಲ. ನೋಡಿ, ಮನುಷ್ಯನಲ್ಲಿ ಅಂದ್ಕೊಂಡಿದ್ದಾಗಬೇಕು ಅಂತಂದರೆ ನೋಡಿ, ನಿಜವಾಗ್ಲೂ ಸತ್ಯವಾಗಿ ನೀವು ಮನಸ್ಸಲ್ಲಿ ಅನ್ಕೋಬೇಕು.
ಅದು ನಡೆಯುವಂಥದ್ದು ಆಗಿರಬೇಕು. ನಿಮ್ಮ ಕೈಲಾಗುತ್ತೋ ಅದೇ ಆಗುತ್ತೆ. ಇದು ನೀವು ಈಗ ನಾವು ಹೋಗಿ ಚಂದ್ರನ ಮೇಲೆ ಕೂತ್ಕೊಬಿಡ್ತೀನಿ ಅಂತಂದರೆ ಅದು ಆಗಲ್ಲ. ಅದಲ್ಲ, ದಿನನಿತ್ಯದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಿಭಿನ್ನವಾಗಿ ಇವತ್ತು ಆಟ ಆಡಿಸ್ತಾರೆ, ನಾನು ಗೆಲ್ಲಬೇಕು ಅನ್ನುವಂಥದ್ದು ಒಂದು ಅತ್ಯದ್ಭುತವಾದಂಥ ಒಂದು ಸಂಕಲ್ಪ, ಗೊತ್ತಲ್ಲ? ಇದು ಅಂದ್ಕೊಂಡಂಥದ್ದು. ಬಟ್ ಆಗಬೇಕು ಅದು. ನೀವು ವಿಚಿತ್ರ ವಿಚಿತ್ರವಾಗಿ ನೀವು ಅನ್ಕೋತು ಅಂತಂದರೆ ಅದು ಆಗಲ್ಲ. ನೀವು ಅಂದ್ಕೊಂಡಿದ್ದು ಆಗಲೇಬೇಕು ಅಂತಂದರೆ ನೀವು ಕರೆಕ್ಟಾಗಿ ಅಂದ್ಕೋಬೇಕು. ಅದನ್ನು ಬಿಟ್ಟು ನೀವು ನಿಮ್ಗೆ ಆಗದೇ ಇರೋಂಥದ್ದು, ಈಗ ನಿಮ್ಗೆ ಹತ್ತು ಸಾವಿರ ಸಂಬಳ ಬರುತ್ತೆ ಗೊತ್ತಲ್ಲ, ಒಂದು ಕೋಟಿ ನನಗೆ ಬೇಕು ನಾಳೆನೇ ಅಂತಂದರೆ ಅದು ಆಗಲ್ಲ. ಅದು ಅದು ಆಗದೇ ಇರೋಂಥ ಒಂದು ಕೆಲಸ. ಬಟ್ ಕರೆಕ್ಟಾಗಿರುವಂಥದ್ದು, ನಮ್ಮ ಮಕ್ಕಳು ಮಾತು ಕೇಳಂಗಾಗಲಿ, ನಾಳೆ ನಾಳೆ ನನಗೆ ಒಂದು ಪ್ರಮೋಷನ್ ಸಿಗಲಿ, ಅಥವಾ ಈ ವಾರ ಸಿಗಲಿ, ಅಥವಾ ಈ ತಿಂಗಳು ಸಿಗಲಿ, ಅಥವಾ ನಮ್ಮ ಮಕ್ಳಿಗೆ ಸೀಟ್ ಸಿಗಲಿ, ಈ ಥರ ಅಂದ್ಕೊಂತು ಅಂತಂದರೆ ಇದು ಯಾವುದೋ ರೀತಿಯಾದಂಥ ಒಂದು ನಮ್ಗೆ ದುಡ್ಡು ಬರಲಿ, ಯಾರೋ ದುಡ್ಡು ಕೊಡಬೇಕು ಕೊಟ್ಟಿಲ್ಲ, ಯಾವುದೋ ಒಂದು ಒಡವೆ ತೊಗೋಬೇಕು ತೊಗೋಬೇಕು, ಈ ಥರ ಮನೇಲಿ ಮಕ್ಕಳು ಜಗಳ ಆಡ್ತಾರೆ, ಜಗಳ ನಿಲ್ಲಿಸ್ಬಿಡಲಿ, ಗಂಡ ನನಗೆ ಬೈತಾ ಇದ್ದಾರೆ ಬೈಯೋದು ನಿಲ್ಲಿಸಲಿ, ಜಗಳ ಆಗದೇ ಇರಲಿ, ನಮ್ಮ ಕೆಲಸ ಕಾರ್ಯಗಳೆಲ್ಲ ಶು ಶುಭವಾಗಿ ಸುಲಭವಾಗಿ ಆಗಲಿ ಅನ್ನೋಂಥದ್ದನ್ನು ಮಾಡ್ಕೋಬೇಕು. ಗೊತ್ತಾಯ್ತಲ್ಲ? ಇದು ಅಂದುಕೊಳ್ಳುವಂಥದ್ದು ಗೊತ್ತಲ್ಲ. ಈ ರೀತಿ ಅಂದುಕೊಂಡ್ರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಈ ಒಂದು ಶ್ರಾವಣ ಶನಿವಾರದ ದಿನ ನೀವೇನು ಮಾಡಬೇಕು ಮೇಯ್ನಾಗಿ ಅಂತಂದರೆ, ನಾನು ಹೋದ ಸರಿ ನಾನು ಶ್ರಾವಣ ಶನಿವಾರದ ದಿನ ತುಂಬ ಜನ ಒಂದು ನಲವತ್ತೈದು ದಿನ ಐವತ್ತು ಜನಕ್ಕೆ ಈ ಒಂದು ತಂತ್ರವನ್ನು ಪರ್ಸನಲ್ ಆಗಿ ಹೇಳಿ ಮಾಡಿಸ್ದೆ. ಅದನ್ನು ರಿಸರ್ಚ್ ಮಾಡಿ ನನಗೆಲ್ಲ ತುಂಬ ಜನ ಫಾಲೋವರ್ಸ್ ಇದ್ದಾರೆ. ವಾಟ್ಸಪ್ ಗ್ರೂಪಲ್ಲೂ ಇದೆ. ಆ ವಾಟ್ಸಪ್ ಗ್ರೂಪಲ್ಲಿ ಅತ್ಯದ್ಭುತವಾದಂಥ ತಂತ್ರವನ್ನು ಹಾಕ್ತೀನಿ ನಾನು. ಅದನ್ನು ನೀವು ಯಾರು ಫೋನ್ ಮಾಡಿ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ವಾಟ್ಸಪ್ಗೆ ನೀವು ವಾಟ್ಸಪ್ ಆ್ಯಡ್ ಮಾಡಿ ಅಂತಂದರೆ ಖಂಡಿತವಾಗ್ಲೂ ಕೂಡ ನಾನು ಆ್ಯಡ್ ಮಾಡ್ತೀನಿ. ಅದು ಫೋನ್ ನಂಬರ್ ಕೊಟ್ಟರೆ ನಮ್ಗೆ ವಾಟ್ಸಪ್ ಗ್ರೂಪ್ ಬೇಕು ಗುರುಜಿಯವ್ರದ್ದು, ಅದ್ರಲ್ಲಿ ಬರೋಂಥ ಇನ್ಫಾರ್ಮೇಷನ್ಸ್ ಬೇಕು ಅಂತ ಹೇಳಿದ್ರೆ ನಮ್ಮ ಆಫೀಸಿಗೆ ಫೋನ್ ಮಾಡ್ತಂತಂದರೆ ಅವ್ರು ಖಂಡಿತವಾಗ್ಲೂ ಕೂಡ ಅದನ್ನು ಆ್ಯಡ್ ಮಾಡ್ತಾರೆ. ಅಂದುಕೊಂಡಂಥದ್ದು ಹಾಗೇ ಬಿಡುತ್ತೆ, ಗೊತ್ತಲ್ಲ. ಆ ಅಂಥದ್ದು ಅತ್ಯದ್ಭುತವಾದಂಥ ಒಂದು ವಿಚಾರವನ್ನು ನಾನು ಅಲ್ಲಿ ಹಾಕ್ತಾ ಹೋಗ್ತೀನಿ. ಒತ್ತು ನಲವತ್ತೈದು ಜನದಲ್ಲಿ ಕಡಿಮೆ ಅಂತಂದರೂ ಮೂವತ್ತೆಂಟು ಜನಕ್ಕೆ ಆಯಿತು. ಇನ್ನು ಐದಾರು ಜನಕ್ಕೆ ಅವರು ಸರಿಯಾಗಿ ಅವರು ಅಂದುಕೊಳ್ಳಿಲ್ಲ. ಸ ಅದು ಅವ್ರು ಏನು ವಿಚಿತ್ರ ವಿಚಿತ್ರವಾಗಿ ಸಂಕಲ್ಪ ಮಾಡಿ, ಓ ನಾವು ಕೋಟ್ಯಾಧೀಶ್ವರ, ಅವ್ರು ಅರ್ಧ ಮನಸ್ಸಲ್ಲಿ ಅವು ಆಗ್ಬ ಹಂಗಂದ ತಕ್ಷಣ ಆಗ್ಬಿಡ್ತೀವಾ, ಹಂಗಂದ ತಕ್ಷಣ ಆಗ್ಬಿಡ ಅವನು ಹಂಗೆ ಆಗ್ಬಿಡ್ತೀವ ಅಂತ ನೀವು ಎಲ್ಲಿ ನೀವು ಯಾವುದೇ ಒಂದು ಕೋರಿಕೆಯನ್ನು ಕೇಳ್ಕೊತು ಅಂತ ಅಂದುಕೊಂಡಿದ್ದಕ್ಕೆ ನೀವೇನೋ ಅನ್ಕೋತೀರಾ, ನಾನು ಇವತ್ತು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಅದಲ್ಲ, ಅದರಲ್ಲಿ ಅದರಲ್ಲಿ ಒಂದು ಐವತ್ತು ಕೋಟಿ ದುಡಿಬೇಕು ಅಂತಂದರೆ ಅದು ನನ್ನ ಕೈಲಿ ಆಗುತ್ತಾ ಐವತ್ತು ಕೋಟಿ ಅಯ್ಯೋ ಅಂತ ಅನ್ಕೊಬಿಟ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಅಲ್ಲೇ ಸತ್ತೋಗ್ಬಿಡ್ತದೆ. ಅದು ಅಂದ್ಕೊಂಡಿದ್ದು ಆಗಲ್ಲ. ಯಾಕಾಗಲ್ಲ? ಐವತ್ತು ಕೋಟಿ ಬ ಸಂಪಾದನೆ ಬಿಸ್ನೆಸ್ ಮಾಡಿ ಸಕ್ಸಸ್ ಮಾಡೋಕ್ಕೆ ಏನು ಮಾಡಬೇಕು ಅಂತ ನಾವು ತಿಳ್ಕೊಳ್ಳೋಣ ಅಂತಂದರೆ ಹಂಡ್ರೆಡ್ ಪರ್ಸೆಂಟು ಯೂನಿವರ್ಸ್ ನಿಮ್ಗೆ ಸಪೋರ್ಟ್ ಮಾಡುತ್ತೆ. ಪ್ರಶ್ನೆ ಮಾಡ್ಕೋದು, ಪ್ರಶ್ನೆಗೆ ಆನ್ಸರ್ ಹುಡುಕ್ತಾ ಹೊರತು ನಿಮಗೆ ಅದು ಪ್ರಾಕ್ಟಿಕಲ್ಲಾಗಿ ಆಗೋದಿಲ್ಲ.
ಈಗ ಎಕ್ಸಾಂಪಲು ನಾನು ಹೇಳ್ತಾ ಇದ್ದೆ, ಒಂದು ಪೆಟ್ರೋಲ್ ಬ್ಯಾಂಕಲ್ಲಿ ಪೆಟ್ರೋಲ್ ಹಾಕ್ತಾ ಇರ್ತಾರೆ. ಈ ಪೆಟ್ರೋಲ್ ನೀವು ಕರೆಕ್ಟಾಗಿ ಹಾಕ್ತೀರಾ, ಒಂದು ದುಡ್ಡು ಕೊಟ್ಟಷ್ಟು ಆಗ್ತದೆ, ಏನಾದ್ರು ಮಿಕ್ಸ್ ಮಾಡಿ ಹಾಕ್ತೀರಾ, ಅಥವಾ ಒಂದು ಒಂದು ನೂರು ಎಮ್ ಎಲ್ ಇನ್ನೂರು ಎಮ್ ಎಲ್ ಕಡಿಮೆ ಇದ್ಬಿಟ್ರೆ ನಮ್ಗೆ ಲಾಸ್ ಆಗಲ್ವಾ ಅಂತ ಕೇಳಿದ್ರೆ, ಏಯ್ ಹಿಂದೆ ಕ್ಯೂ ಅಲ್ಲಿ ನಿಂತವ್ರೆ, ಸೈಡ್ ಹೋಗಪ್ಪ ನೀನು, ನಾವು ಹಾಕ್ತೀವಿ ಬಿಡ್ತವ್ರೆ, ಬೇರೆ ಬ್ಯಾಂಕೆಲ್ಲ ಇದಾಕ್ ಬಂಕಲ್ಲಿ ಹಾಕ್ಸ್ಕೋ ಮುಂದೆಯವ್ರನ್ನ ಕರೀತಾರೆ. ನೀವು ಯೂನಿವರ್ಸ್ಗೆ ನೀವು ಮನಸ್ಸಲ್ಲಿ ಅಂದ್ಕೊಂಡಿರೋಂಥದ್ದನ್ನು, ಒಳ್ಳೆಯ ವಿಚಾರವನ್ನು, ನಿಮಗೆ ಸುಲಭವಾಗಿರುವಂಥದ್ದನ್ನು, ನೀವು ಅಂದ್ಕೊಂಡಿದ್ದನ್ನು ಅದರಲ್ಲಿ ನನಗೆ ಆಗುತ್ತಾ ಹೋಗುತ್ತಂತ ಪ್ರಶ್ನೆ ಮಾಡೋಕ್ಕೆ ಹೋಗಬೇಡಿ. ನೀವು ಅಂದ್ಕೋಬಿಡಿ, ನಂಗೆ ನಾಳೆ ನನಗೆ ನನ್ನ ಕೆಲಸ ಸಿಗಬೇಕು, ಅದು ನಾಳೆ ನಂಗೆ ಇಷ್ಟು ದುಡ್ಡು ಬರಬೇಕು, ನಾನು ನಾಳೆ ಅಂತಂದರೆ ನಾಳೆ ಇಲ್ಲ ಇನ್ನೊಂದು ಮೂರ್ನಾಲ್ಕು ದಿನ ಆಗ್ಬೋದು, ಅಥವಾ ಒಂದು ತಿಂಗಳಾದಮೇಲೆ ಆಟೋಮೆಟಿಕ್ಕಾಗಿ ಬರುತ್ತೆ, ಅದು ಬಂದೇ ಬರುತ್ತೆ, ಇವತ್ತಲ್ಲ ನಾಳೆ ಬರಲೇಬೇಕು. ಅದು ಯೂನಿವರ್ಸಲ್ಲ, ಬಾಲ್ ಎಸೆದ್ರೆ ಹೆಂಗೆ ಕೆಳಗೆ ಬೀಳುತ್ತೋ ಅದೇ ರೀತಿ ಅದು ಬಂದೇ ಬರುತ್ತೆ, ಬಟ್ ಸ್ವಲ್ಪ ನಿಧಾನ ಬರ್ಬೋದು. ಹಂಗೆ ಅನ್ಕೋ, ಅಷ್ಟು ಒಂದು ನಂಬಿಕೆ ಇತ್ತು ಅಂತಂದರೆ ನೀವು ಅಂದ್ಕೊಂಡಿದ್ದು ಹಾಗೇ ಬಿಡುತ್ತೆ, ಗೊತ್ತಲ್ಲ. ಈ ಶ್ರವಣ ಶನಿವಾರದ ದಿನ ನೀವೇನು ಮಾಡಬೇಕು ಅಂತಂದರೆ, ಶನಿವಾರ ಅಂತಂದರೆ ಶನಿ, ಶನಿ ಅಂದರೆ ಎಂಟು, ಗೊತ್ತಲ್ಲ. ನೀವು ಈ ಎಂಟು ಈ ಅಂದ್ಕೊಂಡಿದ್ದು ವಿಚಾರದಲ್ಲಿ ನೀವೇನಾದ್ರು ದುಡ್ಡುದು ಸಮಸ್ಯೆ ಏನಾದ್ರು ಇತ್ತು ಅಂದರೆ, ದುಡ್ಡು ಯಾರೋ ಕೊಡಬೇಕಾಗಿತ್ತು, ಬರಬೇಕಾಗಿರೋ ದುಡ್ಡು ಅಥವಾ ಇನ್ನೇನೋ ಆಗಿತ್ತು ಅಂತಂದರೆ, ನೀವು ನಮಸ್ಕಾರವನ್ನು ಅಷ್ಟಲಕ್ಷ್ಮಿ ಅಂತ ನಮಸ್ಕಾರವನ್ನು ಮಾಡಿ ಸಂಜೆ ಅಥವಾ ಬೆಳಗ್ಗೆ ಎಂಟು ಗಂಟೆಗೆ ಸರಿಯಾಗಿ ನೀವು ಏನು ಮಾಡಬೇಕು ಅಂತಂದರೆ ಹನುಮಾನ್ ಚಾಲೀಸನ್ನು ಕೇಳಬೇಕು, ಗೊತ್ತಲ್ಲ. ಹನುಮಾನ್ ಚಾಲೀಸನ್ನ ನೀವು ಕೇಳಿದ್ದೇ ಆಯಿತು ಅಂದರೆ, ಅಥವಾ ಓದಿದ್ದೇ ಆಯಿತು ಅಂದರೆ, ಹೇಳ್ಕೊಂಡಿದ್ದು ಕರೆಕ್ಟಾಗಿ ಎಂಟು ಗಂಟೆ, ಬೆಳಗ್ಗೆ ಮಿಸ್ ಆಯಿತು ಅಂದರೆ ಎಂಟು ಗಂಟೆ, ಸಾಯಂಕಾಲ ನೈಟ್ ಮಾಡಿ ಶ್ರವಣ ಶನಿವಾರದ ದಿನ ಖಂಡಿತವಾಗ್ಲೂ ಕೂಡ ನಿಮ್ಮ ಅದು. ಬಟ್ ಒಂದೇ ಒಂದು ಸಣ್ಣ ಒಂದು ವಿಚಾರವನ್ನು ನಾನು ತಿಳಿಸ್ಕೊಡ್ತೀನಿ, ಅದೇನು ಅಂತ ಮೊದಲ. ಈ ಅಂದ್ಕೊಂಡಿದ್ದು ಆಗಬೇಕು ಅಂದರೆ ನೋಡಿ, ಅಷ್ಟಲಕ್ಷ್ಮಿ, ನಮ್ಮ ಅಷ್ಟ ಅಂತಂದರೆ ಎಂಟು, ಹೌದಲ್ಲ, ಎಂಟು ದಿಕ್ಕನ್ನು ನೋಡುತ್ತೆ, ಎಂಟು ದಿಕ್ಕಲ್ಲಿ ನಮಗೆ ದುಡ್ಡು ಬರಂಗೆ ಮಾಡಿಕೊಡುತ್ತೆ ಅಷ್ಟಲಕ್ಷ್ಮಿ ಯಂತ್ರ. ಹಾಗಾಗಿ ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಪೂಜೆ ಮಾಡಿ, ಅಥವಾ ನೀವು ಅಂದ್ಕೊಂಡಿದ್ದನ್ನು ಒಂದು ಚೀಟಿ ಬರುತ್ತೆ ಅಥವಾ ಒಳಗಡೆ ಕೆಳಗಡೆ ಇಟ್ಬಿಟ್ಟು ನೀವು ಅಂದ್ಕೊಂಡಿದ್ದೆ ಆಯಿತು ಅಂದರೆ ಅದು ಕೂಡ ನಿಮಗೆ ದುಡ್ಡು ಬಂದ್ಬಿಡುತ್ತೆ, ಗೊತ್ತಲ್ಲ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಹನುಮಾನ್ ಚಾಲೀಸನ್ನು ಓದಿ, ಗೊತ್ತಲ್ಲ, ಅಥವಾ ಕೇಳಿಸ್ಕೊಳ್ಳಿ. ನಿಮ್ಗೆ ಓದೋಕ್ಕಾಗಿಲ್ಲ ಅಂತಂದರೆ ಕೇಳಿಸ್ಕೊಳ್ಳಿ ಕರೆಕ್ಟಾಗಿ ಎಂಟು ಗಂಟೆ. ನೀವೇನು ಮಾಡೋದು, ಸಾಧ್ಯ ಆಯಿತು ಅಂದರೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಸಾಧ್ಯ ಆಯಿತು ಅಂತಂದರೆ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಹೋಗ್ಬಿಟ್ಟು ಬಂದು, ಅಥವಾ ಇಲ್ಲ ನಾನು ದೇವಸ್ಥಾನಕ್ಕೆ ಹೋಗೋಕ್ಕಾಗೋದಿಲ್ಲ ಅಂತ ಅಂದ ಪಕ್ಷದಲ್ಲಿ ನೀವೇನು ಮಾಡಬೇಕು ಅಂತಂದರೆ ಮನೆಯಲ್ಲೇ ಮಾಡಿ. ಅಕಸ್ಮಾತ್ ದೇವಸ್ಥಾನದಲ್ಲಿತ್ತು ಎಂಟು ಗಂಟೆ ಆಗಿತ್ತು ಅಂದರೆ ದೇವಸ್ಥಾನದಲ್ಲಿ ಹೆಡ್ಫೋನ್ ಹಾಕ್ಕೊಂಡು ಅಥವಾ ಫೋನಲ್ಲಿ ಮೊಬೈಲಲ್ಲಿ ನೀವು ಹನುಮಾನ್ ಚಾಲೀಸನ್ನ ಕೇಳಿ, ನಾವು ಅಂದ್ಕೊಳ್ಳಿ ಫಸ್ಟ್, ಅಂದ್ಕೊಂಡು ಇಂಥದ್ದು ಆಗಬೇಕು ಅಂತ ಅಂದ್ಕೊಂಡು ನೀವು ಇದು ಕೇಳಿದ್ರೆ ಸಾಕು, ನೀವು ಅಂದ್ಕೊಂಡಿದ್ದು ಆಗ್ಬಿಡುತ್ತೆ.
ಈ ಅಷ್ಟಲಕ್ಷ್ಮಿ ಯಂತ್ರ ತೊಗೊಂಡಿರುವಂಥವ್ರಿಗೂ ಇನ್ನೂ ಬೆನಿಫಿಟ್. ಯಾಕಂದರೆ ಶ್ರಾವಣ ಶನಿವಾರ ಅಷ್ಟು ಪವರ್ಫುಲ್ಲನ್ನು ಕೊಡುತ್ತೆ. ನೀವು ಏನೇ ಇಲ್ಲ, ಸಿಂಪಲಾಗಿ ಒಂದು ಚೀಟಿ ಬರೆದ್ಬಿಟ್ಟು ಹಿಂಗೆ ಅಂದ್ಕೊಂಡಿದ್ದ ಹಾಗೆ ಚಿಟಿಕೆ ಹೊಡಿಸಲು ಅದು ಕೆಲಸ ಆಗಿರುತ್ತೆ, ಗೊತ್ತಲ್ಲ. ಹಾಗಾಗಿ ಅದನ್ನು ಮಾಡಿಕೊಡಿ, ತುಂಬ ಚೆನ್ನಾಗಾಗುತ್ತೆ. ನೀವು ಅಂದ್ಕೊಂಡಿದ್ದು ನೆರವೇರೇ ನೆರವೇರುತ್ತೆ. ಗೊತ್ತಲ್ಲ, ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನು ನಾವು ಹೊಸದಾಗಿ ನಾವು ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಊರುಗಳೇ ನಮಗೊಂದು ಹೆಣ್ಣು ಸ ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ, ವಧು ವರಾನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ. ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು ಏಳೆಂಟು ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು ನಲವತ್ತೈವತ್ತು ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರು ಇರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರೋಂಥ ಗಂಡಾಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋದು ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ ಶಾಸ್ತ್ರವಾಗಿ ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟು ಎತ್ತಿಟ್ಟಿರ್ತೀವಿ. ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಯಾಕಂದರೆ ನೀವು ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ.
ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದ್ರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ. ಇದು ವಿಚಾರ.